ಪತ್ರಿಕಾ ಮಾಧ್ಯಮದ ಮತ್ತು ದೃಶ್ಯ ಮಾಧ್ಯಮದ ಮಿತ್ರರಲ್ಲಿ ವಿನಮ್ರ ವಿನಂತಿ. ಕಾಂಗ್ರೆಸ್ ವಾರ್ಡ್ ಸಮಿತಿ ಜಪ್ಪಿನಮೊಗರು ಹಾಗೂ ಜಪ್ಪಿನಮೊಗರು ಪ್ರದೇಶದ ನೆರೆ ಸಂತ್ರಸ್ತರ ಪರವಾಗಿ ಇಂದು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ತಮಗೆಲ್ಲರೂ ಕೂಡ ಸ್ವಾಗತ ಬಯಸ್ತಾ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಕಾಂಗ್ರೆಸ್ ವಾರ್ಡ್ ಸಮಿತಿಯ ಜಪ್ಪಿನಮೊಗರಿನ ಅಧ್ಯಕ್ಷರಾದಂಥ ಸುಧಾಕರ್ ಜೆ, ನಾನು ಮಾಜಿ ಕಾರ್ಪೊರೇಟರ್ ಜೆ ನಾಗೇಂದ್ರ ಕುಮಾರ್, ಹರ್ಬರ್ಟ್ ಡಿಸೋಜ ಕಡೆಕಾರ್, ತಾರನಾಥ್ ಭಂಡಾರಿ ತಾರ್ದೊಲ್ಯ, ರವಿರಾಜ್ ಕಡೆಕಾರ್, ಪ್ರಶಾಂತ್ ಡಿಸೋಜ, ಕೀರ್ತನ್ ಕುಮಾರ್ ತಂದೊಳಿಗೆ ಇವರೆಲ್ಲರೂ ಕೂಡ ಉಪಸ್ಥಿತರಿದ್ದಾರೆ. ಪತ್ರಿಕಾಗೋಷ್ಠಿಯನ್ನು ಕಾಂಗ್ರೆಸ್ ವಾರ್ಡ್ ಸಮಿತಿ ಅಧ್ಯಕ್ಷರಾದಂಥ ಸುಧಾಕರ್ ಜೆ ಅವರು.
ತಿಳಿದಿರುವಂತೆ ಕಳೆದ ಇಪ್ಪತ್ತು ಇಪ್ಪತ್ತೈದು ದಿವಸದಿಂದ ನಿರಂತರವಾಗಿ ಮಂಗಳೂರಲ್ಲಿ ಮಳೆ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಜಪ್ಪಿನಮೊಗರು ಪ್ರದೇಶದ ನಾಗಲ್ಲು ಉರುಂಡೆ ತೋಟ ಪ್ರದೇಶದಲ್ಲಿ ರಾಜಕಾಲುವೆಗೆ ತಡೆಗೋಡೆಯನ್ನು ನಿರ್ಮಿಸಿಲ್ಲ, ಮಣ್ಣಿನ ಗೋಡೆ ಇತ್ತು. ಅದು ಮಳೆ ನೀರಿಗೆ ಕೊಚ್ಚಿ ಹೋಗಿ ತೋಚಿಲ, ನಾಗಲ್ಲು, ಗಣೇಶ್ ನಗರ, ಹೊಯ್ಗೆ ರಾಶಿ, ವೈದ್ಯನಾಥ ನಗರ, ಬಜೆಹಿತ್ಲು, ಅಂಗಡಿಮಾಡಿ ಪ್ರದೇಶಗಳಿಗೆ ಕೃತಕವಾಗಿ ನೆರೆ ಬಂದು ಅಲ್ಲಿನ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಲಕ್ಷಾಂತರ ಪ್ರಮಾಣದ ಸ್ವತ್ತುಗಳು ಹಾನಿಯಾಗಿವೆ. ಇದರ ಬಗ್ಗೆ ಹಾಗೂ ಇತ್ತೀಚೆಗೆ ಎರಡು ದಿವಸ ಹಿಂದೆ ಸ್ಥಳೀಯ ಶಾಸಕರು ಹಾಗೂ ನಿಕಟಪೂರ್ವ ಕಾರ್ಪೊರೇಟರ್ ಶ್ರೀಮತಿ ವೀಣಾ ಮಂಗಳವರು ಪತ್ರಿಕೆಗೆ ತಮ್ಮ ಜವಾಬ್ದಾರಿಯಿಂದ ನುಣುಚಿಕೊಳ್ಳುವ ನೆಪದಲ್ಲಿ ಟಿವಿ ಹಾಗೂ ಪತ್ರಿಕೆ ಮಾಧ್ಯಮಗಳಿಗೆ ಅಸಂಬದ್ಧ ಹೇಳಿಕೆಯನ್ನು ನೀಡಿರುವ ಬಗ್ಗೆ ಸತ್ಯಾಂಶವನ್ನು ತಿಳಿಸಲು ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಕಳೆದ ಇಪ್ಪತ್ತು ಇಪ್ಪತ್ತೈದು ನಿರಂತರವಾಗಿ ಸುರಿತಿರುವಂತಹ ಮಳೆಯಿಂದ ಕಂಕನಾಡಿ, ಪಂಪ್ವೆಲ್, ಎಕ್ಕೂರು ಮುಖಾಂತರ ಜಪ್ಪಿನಮೊಗರು ಪ್ರದೇಶದಲ್ಲಿ ಹಾದು ಹೋಗುವ ರಾಜಕಾಲುವೆ ನಾಗಲ್ಲು ಉರುಂಡೆ ತೋಟ ಎಂಬಲ್ಲಿ ಸುಮಾರು ಇಪ್ಪತ್ತೈದು ಮೀಟರ್ಗಳಷ್ಟು ತಡೆಗೋಡೆ ಸಂಪೂರ್ಣ ಕೊಚ್ಚಿ ಹೋಗಿದೆ. ಇದರಿಂದಾಗಿ ಜಪ್ಪಿನಮೊಗರು ಗ್ರಾಮದ ಹಲವಾರು ಪ್ರದೇಶಗಳಿಗೆ ನೀರು ನುಗ್ಗಿದ್ದು, ಮನೆ ಅಂಗಡಿಗಳಿಗೆ ಮನೆ ನೀರು ನುಗ್ಗಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಬೆಲೆ ಬಾಳುವ ವಸ್ತುಗಳು ನಷ್ಟವಾಗಿವೆ. ಕಳೆದ ಹದಿನೈದು ದಿನಗಳಲ್ಲಿ ಮೂರು ನಾಲ್ಕು ಬಾರಿ ನೆರೆ ಪುನರ್ವರ್ತನೆಯಾಗಿ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಹಲವಾರು ವರ್ಷಗಳ ಹಿಂದೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಡೆನಿಸ್ ಡಿಸೋಜರವರು ಹಾಗೂ ಅಂದಿನ ಶಾಸಕ ಕೆ ಜಯರಾಮ್ ಶೆಟ್ಟಿಯವರು ಈ ರಾಜಕಾಲುವೆಗೆ ಶಾಶ್ವತ ತಡೆಗೋಡೆಯನ್ನು ಕಟ್ಟುವ ಕಾಮಗಾರಿಗೆ ಚಾಲನೆಯನ್ನು ನೀಡಿದ್ದರು. ಅದಕ್ಕೆ ಅಂದಿನ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಿ ಜನಾರ್ದನ ಪೂಜಾರಿ ಅವರು ಕೂಡ ತಮ್ಮ ಅನುದಾನವನ್ನು ನೀಡಿದ್ದಾರೆ. ಆದರೆ ಕಳೆದ ಆರು ವರ್ಷಗಳ ಹಿಂದೆ ಸ್ಮಾರ್ಟ್ ಸಿಟಿ ಯೋಜನೆಯಡಿಯಲ್ಲಿ ರಾಜಕಾಲುವೆಗೆ ಸಂಪೂರ್ಣ ಕಾಂಕ್ರೀಟೀಕೃತ ತಡೆಗೋಡೆ ನಿರ್ಮಿಸಲು ಕೋಟ್ಯಾಂತರ ಮೊತ್ತದ ಅನುದಾನ ಬಿಡುಗಡೆಯಾಗಿದೆ. ರಾಜಕಾಲುವೆ ಎರಡೂ ಬದಿಯಲ್ಲಿ ತಡೆಗೋಡೆ ನಿರ್ಮಾಣವಾಗಿದ್ದು, ಇನ್ನೊಂದು ಬದಿಯಲ್ಲಿ ಸಮರ್ಪಕವಾದ ತಡೆಗೋಡೆ ನಿರ್ಮಾಣವಾಗಿದೆ. ಯಾಕೆಂದರೆ ಆ ಕ್ಷೇತ್ರದ ಕಾರ್ಪೊರೇಟರ್ ಬೇರೆಯವರಾಗಿದ್ದು ಅವರ ಕ್ಷೇತ್ರದಲ್ಲಿ ಈ ಕಾಮಗಾರಿ ಉತ್ತಮ ರೀತಿಯಲ್ಲಿ ನಡೆದಿದೆ. ಆದರೆ ನಮ್ಮ ಕ್ಷೇತ್ರದ ನಿಕಟಪೂರ್ವ ಕಾರ್ಪೊರೇಟರ್ ಅವರ ಅಸಡ್ಡೆಯೋ, ರಾಜಕೀಯ ಕಾರಣವೋ ಅಥವಾ ವೈಯಕ್ತಿಕ ಲಾಭಕ್ಕಾಗಿಯೋ ಗೊತ್ತಿಲ್ಲ, ಇಲ್ಲಿ ಅರ್ಧಂಬರ್ಧ ಕಾಮಗಾರಿ ನಡೆಸಿ ಬಹಳ ತೊಂದರೆಯನ್ನು ಉಂಟು ಮಾಡಿದ್ದಾರೆ. ಅದೇ ರೀತಿ ಆಕಾಶ್ ಕಟ್ಟಪುಣಿ ಎಂಬುವರ ಮನೆಯಿಂದ ಸುಮಾರು ಎಪ್ಪತ್ತೈದು ಮೀಟರ್ಗಳಷ್ಟು ಉದ್ದಕ್ಕೆ ಯಾವುದೇ ತಡೆಗೋಡೆ ನಿರ್ಮಿಸದೆ ಹಳೆಯ ಮಣ್ಣಿನ ತಡೆಗೋಡೆ ಇದಕ್ಕಾಗಿ ರಕ್ಷ ಅದಕ್ಕೆ ಈಗ ರಕ್ಷಣೆಯಂತಾಗಿದೆ. ಕಳೆದೆರಡು ವರ್ಷಗಳಿಂದ ಸ್ಥಳೀಯರು ಕಾರ್ಪೊರೇಟ್ಗೆ ಕರೆ ಮಾಡಿ ಈ ಬಗ್ಗೆ ತಿಳಿಸಿದರೂ ಕೂಡ ಅವರು ಅದಕ್ಕೆ ಯಾವುದೇ ಸ್ಪಂದನೆ ನೀಡಿಲ್ಲ. ಮನವಿ ಮುಖಾಂತರ ಕೂಡ ನೀಡಿದರೂ ಕೂಡ ಇದಕ್ಕೆ ಮುಂದೆ ನೆರೆ ಬಂದಾಗ ನೋಡೋಣ ಎಂಬಂಥ ಉಡಾಫೆ ಮಾತುಗಳನ್ನು ಆಡಿದ್ದಾರೆ ಎಂಬುದಕ್ಕೆ ನಮ್ಮಲ್ಲಿ ಸಾಕ್ಷಿ ಇದೆ. ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ರಾಜಕಾಲುವೆ ಹಾಗೂ ದೊಡ್ಡ ತೋಡುಗಳ ಹೂಳೆತ್ತುವ ಕಾರ್ಯ ನಡೆಯಬೇಕಿತ್ತು. ಆದರೆ ಮೇ ತಿಂಗಳು ಆರಂಭವಾದರೂ ಕೂಡ ಈ ಕಾರ್ಯ ನಡೆದಿಲ್ಲ. ಮೊನ್ನೆ ಜೆ ಸಿ ಬಿಯನ್ನು ರಾಜಕಾಲುವೆಗೆ ಇಳಿಸಿದ್ದು ಅದು ಕೂಡ ಸಮರ್ಪಕವಾಗಿ ಕಾಮಗಾರಿಯನ್ನು ನಡೆಸಿಲ್ಲ. ಈ ಮಣ್ಣಿನ ತಡೆಗೋಡೆಯಲ್ಲಿ ಆ ಜೆ ಸಿ ಬಿಯನ್ನು ನಿಲ್ಲಿಸುವುದರಿಂದ ಮೊನ್ನೆ ಬಂದ ಮಳೆಗೆ ಆ ತಡೆಗೋಡೆ ಕೊಚ್ಚಿ ಹೋಗಿದೆ. ಅದೇ ರೀತಿ ಯೆನೆಪೋಯ ಶಾಲಾ ಹಿಂಬದಿ, ವೈದ್ಯನಾಥ ದ್ವಾರದ ಬಳಿ, ಗೀತಾ ಗ್ಯಾರೇಜ್ ಬಳಿ, ಕಡೆಕಾರ್ ಪರಿಸರದಲ್ಲೂ ಕೂಡ ಹೂಳೆತ್ತುವಂಥ ಕಾಮಗಾರಿ ನಡೆದಿಲ್ಲ. ಇದರಲ್ಲಿ ನಗರ ಪಾಲಿಕೆ ಕಿರಿಯ ಅಭಿಯಂತರರ ಅಜ್ಞಾನದ ಜ್ಞಾನದ ಕೊರತೆಯೋ ಅಥವಾ ನಿಕಟಪೂರ್ವ ಕಾರ್ಪೊರೇಟ್ ಅವರ ಹಿತಾಸಕ್ತಿಯೋ ಗೊತ್ತಿಲ್ಲ, ಈ ಕಾರ್ಯ ಇನ್ನೂ ಕೂಡ ನಡೆದಿಲ್ಲ. ದಿನಾಂಕ ಮೂವತ್ತೈದು ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಹದಿನಾಲ್ಕು ಆರು ಇಪ್ಪತ್ತೈದರವರೆಗೆ ವಿವಿಧ ದಿನಗಳಲ್ಲಿ ಭಾರೀ ಪ್ರಮಾಣದ ನೀರು ಇಲ್ಲಿ ನುಗ್ಗಿದೆ. ಇದನ್ನು ರಾಜ್ಯ ಮಟ್ಟದ ಟಿವಿ ಮಾಧ್ಯಮಗಳು ಕೂಡ ಬಿತ್ತರಿಸಿವೆ. ಆದರೂ ಕೂಡ ಕಾಟಾಚಾರಕ್ಕೆಂಬಂತೆ ದಿನಾಂಕ ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಸ್ಥಳೀಯ ಶಾಸಕರು ವೀಕ್ಷಕರಿಗೆ ಬಂದು ವೀಕ್ಷಣೆಗೆ ಬಂದು ತಮ್ಮ ಜವಾಬ್ದಾರಿಯನ್ನು ಮತ್ ಮರೆತು ಇನ್ನೊಂದು ಪಕ್ಷದ ಕಡೆಗೆ ಕೈ ತೋರಿಸಿ ಜವಾಬ್ದಾರಿಯಿಂದ ನುಣುಚಿಕೊಳ್ಳುವ ನೆಪದಲ್ಲಿ ಪತ್ರಿಕಾ ಹೇಳಿಕೆಯನ್ನು ನೀಡಿರುವುದು ಹಾಸ್ಯಾಸ್ಪದ. ಇದು ಮನೆಯ ಜಗಲಿ ಹಾರದವನು ಮುಗುಲಿ ಮುಗಿಲು ಹಾರ್ಯಾನೆ ಎಂಬ ನಾಣ್ಣುಡಿಯಂತೆ ಆಗಿದೆ ಇವರ ಹೇಳಿಕೆ. ಅದೇ ರೀತಿ ನಾವು ಆಗ್ರಹಿಸುವುದೇನೆಂದರೆ, ತನ್ನ ಸ್ವಾರ್ಥ, ತಾನು ಹೇಳಿದಂತೆ ಅಧಿಕಾರಿಗಳು ಕೇಳಬೇಕು, ತನಗೆ ಯಾರು ನಿರ್ದೇಶನ ನೀಡಬಾರದು ಎಂಬ ದರ್ಪ ಹಾಗೂ ವೈಯಕ್ತಿಕ ಲಾಭಕ್ಕಾಗಿ ಗ್ರಾಮದ ಗ್ರಾಮದ ಜನರ ಜೀವನದ ಜೊತೆ ಚೆಲ್ಲಾಟ ಆಡುತ್ತಿರುವಂಥ ನಿಕಟಪೂರ್ವ ಕಾರ್ಪೊರೇಟರ್ ಶ್ರೀಮತಿ ವೀಣಾಮಂಗಳ ಹಾಗೂ ಸ್ಥಳೀಯ ಸಮಸ್ಯೆಗಳನ್ನು ಸರಿಯಾಗಿ ಪರಿಶೀಲಿಸದೆ ಬೇಜವಾಬ್ದಾರಿ ಹೇಳಿಕೆಯನ್ನು ಕೊಡುವ ಶಾಸಕರು ಇದಕ್ಕೆ ಉತ್ತರದಾಯಿತ್ವವನ್ನು ವಹಿಸಬೇಕು ಹಾಗೂ ಗ್ರಾಮದ ಸಮಸ್ತ ಜನಸಾಮಾನ್ಯರ ಅಭಿಪ್ರಾಯ ಸಂಗ್ರಹಿಸಿ ವೈಜ್ಞಾನಿಕವಾದ ಸೂಕ್ತ ತಡೆಗೋಡೆಯನ್ನು ನಿರ್ಮಿಸಿ ಸಮಸ್ಯೆಗೆ ಶೀಘ್ರ ಪರಿಹಾರ ಒದಗಿಸಬೇಕು ಅಂತ ನಮ್ಮ ಆಗ್ರಹ.
ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ದೊಡ್ಡ ದೊಡ್ಡ ನೆರೆ ಬಂದಿತ್ತು. ಆವಾಗ ಜಪ್ಪಿನ ಪ್ರದೇಶ ತಗ್ಗು ಪ್ರದೇಶ ಆಗಿತ್ತು. ಆವಾಗ ಎಲ್ಲ ಗದ್ದೆಗಳಿದ್ದವು. ಆವಾಗ ಮನೆಯೆಲ್ಲ ಕೊಚ್ಚಿ ಹೋಗಿ ಸಾಧಾರಣ ಎಕ್ಕೂರು ಗುಡ್ಡೆ, ಕುಂಟಲ್ ಗುಡ್ಡೆ, ಜಲ್ಲಿಗುಡ್ಡೆ ಅದೆಲ್ಲ ಕೂಡ ಗುಡ್ಡೆಗಳನ್ನೆಲ್ಲ ಆವಾಗ ಈ ಜಪ್ಪಿನಮೊಗರು ಪ್ರದೇಶದಿಂದ ಹೋದಂಥ ಸ್ಥಳೀಯ ಜನಗಳೆಲ್ಲ ಕೂಡ ಈಗ ವಾಸವಾಗಿದ್ದಾರೆ. ಆಮೇಲೆ ತೊಂಬತ್ತ ಆರಲ್ಲಿ ತೊಂಬತ್ತಾರರಲ್ಲಿ ತೊಂಬತ್ತೇಳರಲ್ಲಿ ಕೂಡ ನೆರೆ ಬಂದಿತ್ತು. ಆದರೆ ಅದು ನೇತ್ರಾವತಿ ನದಿಯ ನೆರೆ, ಕೃತಕ ನೆರೆ ಅಲ್ಲ, ಇದು ಕೃತಕ ನೆರೆ. ನೇತ್ರಾವತಿ ನದಿ ಉಕ್ಕಿ ಹರಿಯುವುದು ಈ ಕಡೆ ಬರುವಾಗ ನೇತ್ರಾವತಿ ನದಿಯಿಂದ ಬರುವುದು, ಇದು ಕೃತಕ ನೆರೆ. ರಾಜಕಾಲುವೆ ಒಡೆದು ರಾಜಕಾಲುವೆ ಒಡೆದು ಬಂದಂತಹ ನೆರೆ ಇದು ಕೃತಕ ನೆರೆ. ಮೂರು ನಾಲ್ಕು ಬಾರಿ ಕೂಡ ಜಪ್ಪಿನಮೊಗರು ಪ್ರದೇಶಕ್ಕೆ ಉರುಳೆತೋಟ ತೋಚಿಲ ಎಂಬಲ್ಲಿ ನೆರೆ ಬಂದದ್ದು ಈ ರಾಜಕಾಲುವೆಯಿಂದಾಗಿ. ಇದನ್ನು ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಮಾಡಬೇಕಿತ್ತಲ್ಲ, ಕೇಂದ್ರ ಸರ್ಕಾರದ ಯೋಜನೆಗಳಿತ್ತಲ್ಲ, ಸುಮ್ಮನೆ ನಿನ್ನೆ ತಾನೇ ಸ್ಥಳೀಯ ಶಾಸಕ ವೇದವ್ಯಾಸ್ ಕಾಮತ್ರವರು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಒಂದು ಕಾಸು ಕೂಡ ಬಿಡುಗಡೆ ಮಾಡ್ತಿಲ್ಲ ಎಂಬ ಆರೋಪವನ್ನು ಇಟ್ಟಿದ್ದಾರೆ. ಕೇಂದ್ರ ಸರ್ಕಾರ ಇವತ್ತುಂಟು, ಸರ್ಕಾರ ಆ ಇದು ಕೊಡ್ಲಿ ಕೊಡ್ಲಿಲ್ಲ ಸರಿ, ಆದ್ರೆ ಕೇಂದ್ರ ಸರ್ಕಾರ ಇವರ ಅಂಡರಲ್ಲಿ ಉಂಟಲ್ಲ, ಎಂ ಪಿ ಎಂ ಪಿ ಅವರು ಇಲ್ಲಿ ಇದ್ದಾರಲ್ಲ. ಸ್ಮಾರ್ಟ್ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಇಷ್ಟು ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಇಷ್ಟು ಅನುದಾನ ಬಂದರೂ ಕೂಡ ಆ ರಾಜಕಾಲುವೆಯನ್ನು ತಡೆಗೋಡೆಯನ್ನು ಕಟ್ಟ ಅವರಿಗೆ ಸ್ವಲ್ಪ ಜವಾಬ್ದಾರಿ ಬೇಕಲ್ಲ.
ಕೆಲಸ ಯಾರು ಮಾಡ್ಬೇಕು?
ಕೆಲಸ ಮಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿಗಳಾದ ಸ್ಥಳೀಯ ಕಾರ್ಪೊರೇಟರು ಜನಗಳು ಮಾಡಿಸಬೇಕು.
ಅದ್ ಯಾರು ಮಾಡಿಸ್ಬೇಕು?
ಜನಗಳು ಹೇಳಿದ್ದಾರೆ, ಮನೋಜ್ ಮನೋಜ್ ಪೂಜಾರಿ ಎಂಬವರು ಸರ್ಕಾರ, ಅದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಅನುದಾನದಲ್ಲಿ ಕೂಡ ಅವರಿಗೆ ಬರ್ಬೋದಂತಲ್ಲ, ಕೇಂದ್ರ ಸರ್ಕಾರದ ಅನುದಾನದಲ್ಲಿ ಮಾಡ್ಬೋದಿತ್ತಲ್ಲ, ಹಾ ಅದ್ಯಾಕೆ ಮಾಡಲಿಲ್ಲ?
ಸರ್ಕಾರ ಮಾಡಿಸ್ಬೇಕಲ್ವಾ?
ಸುಮ್ಮನೆ ರಾಜ್ಯ ಸರ್ಕಾರದ ಮೇಲೆ ಯಾಕೆ ಗೂಬೆಗೂಡಿಸೋದು? ಅಲ್ಲ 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 ಅದು ಬರು ಬರೋದ್ರ ವಿಷಯ ಅಲ್ಲ ಅಲ್ಲ. ರಾಜ್ಯ ಸರ್ಕಾರ ಅನುದಾನ ನಾವು ಹೇಳ್ತೀವಿ, ರಾಜ್ಯ ರಾಜ್ಯ ಸರ್ಕಾರ ಅಲ್ಲ, ಎರಡು ಸರ್ಕಾರಗಳು ಒಂದೇ ಆದರೂ ಕೂಡ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹತ್ರ ಹೇಳಿದ್ದೇವೆ, ಜಿಲ್ಲಾಧಿಕಾರಿಗಳು ಕೂಡ. ಅದು ಡಿಸ್ಟ್ರಿಕ್ಟ್ ಮೊನ್ನೆ ತಾನೇ ಮಳೆಗಾಲ ಅಂದಮೇಲೆ ಬಂದ ಮೇಲೆ ಹೇಳಿದ್ದೇವೆ. ಅದರ ಮುಂಚೆ ಸ್ಥಳೀಯ ನಾಗರಿಕರು ಮಂಗಳೂರು ಮಹಾನಗರ ಪಾಲಿಕೆ ನಿಕಟಪೂರ್ವ ಕಾರ್ಪೊರೇಟರ್ ಅವರಿಗೆ ಕೂಡ ಹೇಳಿದ್ದಾರೆ. ಇದೀಗ ಎಲ್ಲ ಆ ಪ್ರದೇಶ, ಆ ಒಂದು ಪ್ರದೇಶ ಎಕ್ಕೂರು ಎಕ್ಕೂರು ಕಡೆಯಿಂದ ಎಕ್ಕೂರು ಕಡೆಯಿಂದ ಜಪ್ಪಿನಮೊಗರು ಬರುವಂತಹ ಒಂದು ತಿರುವು ಪ್ರದೇಶ ಉಂಟು, ಉರುಂಡೆ ತೋಟ ಎಂಬ ಪ್ರದೇಶ ಉಂಟು. ಅಲ್ಲಿ ಯಾವಾಗಲೂ ಪ್ರವೀಣ್ ಆಳ್ವರವರ ಕಾರ್ಪೊರೇಟರಿಂದ ಬ್ರಿಡ್ಜ್ ಆಗಿ ಬರುವಾಗ, ಲೆಫ್ಟ್ ಆಗಿ ಬರುವಾಗ ಅದು ಯಾವಾಗಲೂ ನೀರು ರಭಸವಾಗಿ ಬಂದರೆ ಅದು ನೀರು ನುಗ್ತದೆ. ಮೊನ್ನೆ ತಾನೇ ಮೊನ್ನೆ ದಿನ ಮೂವತ್ತು ತಾರೀಕಿಗೆ ಬಂದಂತಹ ನೆರೆಯಲ್ಲಿ ಸ್ಥಳೀಯ ಯುವಕರು ಎಲ್ಲ ತಾರದಲ್ಲೇ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಆ ಗೆಳೆಯರ ಬಳಗ ಎಲ್ಲ ಯುವಕರು ಬಂದು ಅದನ್ನು ಆ ತಡೆಗೋಡೆಯನ್ನು ಸ್ಯಾಂಡ್ ಹಾಕಿ ಗೋಣಿಚೀಲ ಮುಖಾಂತರ ಕಟ್ಟಿದ್ದಾರೆ. ಆ ಕಟ್ಟಿದ ಆ ಸ್ಯಾಂಡ್ ಹಾಕಿದ್ದು ಮೊನ್ನೆ ಬಂದಂತ ಶನಿವಾರ ಬಂದಂತ ನೆರೆಗೆ ಹೋಗಿದೆ. ಅದನ್ನು ಅವೈಜ್ಞಾನಿಕವಾಗಿ ಕಟ್ಟಿದೆ. ಮಂಗಳೂರು ಮಹಾನಗರ ಪಾಲಿಕೆಯ ಕಿರಿಯ ಅಭಿಯಂತರರು ಎಲ್ಲರೂ ಕೂಡ ಸೇರಿಕೊಂಡು ಒಂದು ಒಳ್ಳೆಯ ಗುತ್ತಿಗೆದಾರರಿಂದ ಮಾಡಿಸಬೇಕಿತ್ತು. ಒಳ್ಳೆ ಗುತ್ತಿಗೆದಾರರು ಅದಕ್ಕೆ ಇದು ಗುಜ್ಜಿ ಇದನ್ನೆಲ್ಲ ಹಾಕಿಕೊಂಡು ವಾರ್ನಲ್ಲಿ ಕಟ್ಟಿಕೊಂಡು ಆ ಒಂದು ತಾತ್ಕಾಲಿಕವಾದಂತಹ ತಡೆಗೋಡೆಯನ್ನು ಗೋಣಿಚೀಲ ಮುಖಾಂತರ ಮಾಡ್ತಾರೆ. ಮೊದಲು ನಾವೆಲ್ಲ ಇದ್ದಾಗ ಹಾಗೆಯೇ ಮಾಡ್ತಿದ್ದೆವು.